ನಮಸ್ಕಾರ ವೀಕ್ಷಕರ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ ಹಲವಾರು ನ್ಯಾಷನಲ್ ಚಾನೆಲ್ಗಳು, ಟೈಮ್ಸ್ now ಸೇರಿದಂತೆ, ಜೀ ಕನ್ನಡ ಸೇರಿದಂತೆ, ಜಿ ನ್ಯೂಸ್ ಸೇರಿದಂತೆ, ಸುವರ್ಣ ನೆಟ್ವರ್ಕ್ ಸೇರಿದಂತೆ, ನ್ಯೂಸ್ 18 ನೆಟ್ವರ್ಕ್ ಸೇರಿದಂತೆ ಎಲ್ಲ ಚಾನೆಲ್ಗಳು ಪ್ರೆಡಿಕ್ಷನ್ಸ್ ಮಾಡಿದ್ವು. ಅಸೆಂಬ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪ್ರೆಡಿಕ್ಷನ್ಸ್ ಮಾಡಿದ್ವು. ಆ ಪ್ರೆಡಿಕ್ಷನ್ಸ್ ಏನು ಹೇಳಿದ್ವು ಅಂತಂದ್ರೆ, ಹಲವಾರು ಸಂಸ್ಥೆಗಳು ಪ್ರೆಡಿಕ್ಷನ್ ಮಾಡಿದ್ವು. ಅದರಲ್ಲಿ ಇವರು ಮಾಡಿದಂಥ ಪ್ರೆಡಿಕ್ಷನ್ಸ್ ವಿಶೇಷವಾಗಿತ್ತು. ಪ್ರತಿ ಚಾನೆಲ್ಗಳು ಕೂಡ ಬಿಜೆಪಿ ಗೆಲ್ಲುತ್ತೆ, 137, 115ರಿಂದ 137ರವರೆಗೂ ಬಿಜೆಪಿಗೆ ಸೀಟ್ ಕೊಟ್ಟಿದ್ರು. ಬಟ್ ರಿಸಲ್ಟ್ ಬಂದಾಗ 65 ಸ್ಥಾನಕ್ಕೆ ಬಿಜೆಪಿ ಕುಸ್ತಿತ್ತು, 136 ಸ್ಥಾನಕ್ಕೆ ಕಾಂಗ್ರೆಸ್ ಹೋಗಿತ್ತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಸೇರಿದಂತೆ 137 ಸ್ಥಾನವನ್ನು ಗೆದ್ದಿದ್ರು. 136ರಿಂದ ಈಗ ಟೋಟಲ್ 140ವರೆಗೂ ಅವರಿದ್ದಾರೆ, ಇಂಡಿಪೆಂಡೆನ್ಸ್ ಎಲ್ಲ ಸೇರಿ. ಆದರೆ ಇವ್ರು ಕೊಟ್ಟಂತ ಪ್ರೆಡಿಕ್ಷನ್ಸ್ ಇದೆಯಲ್ಲ, ಇದು ಎಷ್ಟು ಸಹಜ ಸರಿ ಅನ್ನೋದು ಇಲ್ಲಿ ನಾವು ಯೋಚನೆಯನ್ನು ಮಾಡಬೇಕು. ಪ್ರತಿ ಬಾರಿ ಚುನಾವಣೆ ಬಂದಾಗ ಪ್ರೆಡಿಕ್ಷನ್ಸ್ ಮಾಡ್ತಾರೆ, ಆದರೆ ಆ ಪ್ರೆಡಿಕ್ಷನ್ಸ್ ಎಷ್ಟರ ಮಟ್ಟಿಗೆ, ಅಟ್ಲೀಸ್ಟ್ ಎಲ್ಲ ಪ್ರೆಡಿಕ್ಷನ್ಸ್ ಸರಿಯಾಗಿ ಬರಲ್ಲ. ಅಂದ ಮಾತ್ರಕ್ಕೆ ಇಷ್ಟೊಂದು ಡಿಫ್ರೆನ್ಸ್ ಇರೋಕ್ಕೆ ಸಾಧ್ಯನಾ? ಯಾರನ್ನ ತೃಪ್ತಿಪಡಿಸ್ಲಿಕ್ಕೋಸ್ಕರ ಈ ಚಾನೆಲ್ಗಳು ಪ್ರೆಡಿಕ್ಷನ್ಸ್ ಮಾಡ್ತಾರೆ? ಯಾರನ್ನ ತೃಪ್ತಿಪಡಿಸ್ಲಿಕ್ಕೋಸ್ಕರ ಪ್ರೆಡಿಕ್ಷನ್ಸ್ ಮಾಡಬೇಕು? ಇದು ಪ್ರಶ್ನೆ ಅಲ್ವಾ? ಯಾಕೆಂದ್ರೆ ಈಗ 136 ಸ್ಥಾನವನ್ನ ಗೆಲ್ಲುತ್ತೆ ಅಂತ ಹೇಳಿದ್ದು 115, 117 ಗೆದ್ರೂ ಅಡ್ಡಿ ಇಲ್ಲ. ಯಾಕೆಂದ್ರೆ ಅವ್ರು ಹೇಳಿದ ಪ್ರಕಾರ ಅಧಿಕಾರಕ್ಕೆ ಬಂದಿದೆ ಪಕ್ಷ ಅಂತ ಹೇಳ್ಬೋದು. ಆದ್ರೆ ಇವ್ರು 137 ಕೊಟ್ಟಂತ ಒಂದು ರಾಷ್ಟ್ರೀಕೃತ ಚಾನಲ್ 137 ಸ್ಥಾನವನ್ನ ಕೊಡುತ್ತೆ. ಆ 137 ಕೊಟ್ಟಂತ ಪಕ್ಷ 65 ಸ್ಥಾನಕ್ಕೆ ಕುಸಿಯುತ್ತೆ. JDS 26ರಿಂದ 36 ಅಂತ ಹೇಳಿರ್ತಾರೆ, ಅದು 19. ಇದು ಓಕೆ, ಯಾಕೆಂದ್ರೆ 26 ಹೇಳಿದ್ರಲ್ಲಿ 19 ಬಂದರೆ ಓಕೆ, ಏನೋ ಅಡ್ಡಿ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ ಅಂತ ಹೇಳ್ಬೋದು. ಆದರೆ ಇವರು 137 ಕೊಟ್ಟದ್ದು ಹೋಗಿ 65 ಕಿಳಿಯುತ್ತೆ ಅಂದರೆ, ಇವರು 80 ಕೊಟ್ಟಂಥದ್ದು 136 ಗೆಲ್ಲುತ್ತೆ ಅಂದರೆ ಎಲ್ಲಿಂದ ಅಜಗಜಾಂತರ ಅಲ್ವಾ ಇದು? ಇದು ಯಾರೋ ತೃಪ್ತಿಪಡಿಸ್ಲಿಕ್ಕೋಸ್ಕರ ಈ ಒಂದು ಪ್ರಿಡಿಕ್ಷನ್ಸ್ ಮಾಡೋದಲ್ವಾ? ಇಲ್ಲಿ ನಿಜವಾದಂಥ ಪ್ರಿಡಿಕ್ಷನ್ ಸಂಸ್ಥೆಗಳು ತುಂಬ ಇದ್ದಾವೆ. ಅವು ಏನು ಪ್ರಿಡಿಕ್ಷನ್ಸ್ ಮಾಡಿ ಅಂಕಿಅಂಶವನ್ನು ಕೊಡ್ತಾವೋ ಆ ಅಂಕಿಅಂಶ 90ರಷ್ಟು ಪಾಲು ಸರಿ ಇರ್ತದೆ. ಉದಾಹರಣೆಗೆ ನಾವು ನೋಡಿದಾಗೆ ಲೋಕ್ಪೋಲ್ ಸಮೀಕ್ಷೆ ಇರ್ಬೋದು, ಜೀರೋ ಗ್ರೌಂಡ್ ರಿಪೋರ್ಟ್ಸ್ ಅಂತ ಈ ಪ್ರೆಡಿಕ್ಷನ್ಸ್ ಏನು ಮಾಡ್ತಿದ್ದಾರೆ, ಇವರು ಮಾಡಿದ್ದೆಲ್ಲವೂ ಕೂಡ ಸರಿಯಾಗಿ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಗ್ರೌಂಡ್ ರಿಯಾಲಿಟಿಯನ್ನು ಕೊಡ್ತಾರೆ ಇವರು, ಗ್ರೌಂಡ್ ರಿಯಾಲಿಟಿಯನ್ನು ಕೊಡ್ತಾರೆ. ಈ ಜೀರೋ ಗ್ರೌಂಡ್ ರಿಪೋರ್ಟ್ ಸಂಸ್ಥೆ ಏನಿದೆ, ಜೀರೋ ಗ್ರೌಂಡ್ ಅನ್ನೋ ಒಂದು ಸಮೀಕ್ಷಾ ಸಂಸ್ಥೆ ಏನಿದೆ, ಇದು ಕಳೆದ ಬಾರಿ ಕರ್ನಾಟಕ ಅಸೆಂಬ್ಲಿ ಪ್ರಿಡಿಕ್ಷನ್ಸ್ ಕೊಟ್ಟಿತ್ತು. ಈ ಒಂದು ಯಾವ ರೀತಿ ಕೊಟ್ಟಿದ್ದದು ಅಂದರೆ ಪಕ್ಕ ಅಂಕಿಅಂಶವನ್ನು ಕೊಟ್ಟಿತ್ತು. 136ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಗೆಲ್ಲುತ್ತೆ, 136 ಮಿನಿಮಮ್ 136 ಗೆಲ್ಲುತ್ತೆ, 128ರಿಂದ 136 ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿತ್ತು.
ಸರಿಯಾಗಿ ಇವರ ಹೇಳಿದ ಪ್ರಕಾರವೇ 136 ಗೆಲ್ತು. ಜೊತೆಗೆ ಬಿಜೆಪಿ 60ರಿಂದ 65 ಸ್ಥಾನವನ್ನು ಮಾತ್ರ ಗೆಲ್ಲುತ್ತೆ ಅಂತ ಹೇಳಿತ್ತು. ಆಗ ಈ ಒಂದು ಏನು ಪ್ರೆಡಿಕ್ಟ್ ಮಾಡಿತ್ತು ಸಂಸ್ಥೆ, ಈ ಸಂಸ್ಥೆಯನ್ನು ಟ್ರೋಲ್ ಮಾಡ್ತಾರೆ, ಟ್ರೋಲ್ ಮಾಡಿ ಆಡಿ ನಗ್ತಾರೆ ಈ ಸಂಸ್ಥೆ ಬಗ್ಗೆ. ಆದರೆ ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ ಈ ಒಂದು ಜೀರೋ ಗ್ರೌಂಡ್ ಅನ್ನೋದು ಏನು ಕೊಟ್ಟಿದೆ ಆ ರಿಪೋರ್ಟ್ ಸರಿಯಾಗಿತ್ತು, ಸರಿಯಾದಂಥ ಪ್ರಿಡಿಕ್ಷನ್ ಮಾಡಿದ್ರು ಅವರು. ಏಕೆಂದರೆ ಅವರು ಹೆಸರಿಗೆ ತಕ್ಕಂತೆ ಗ್ರೌಂಡ್ ರಿಯಾಲಿಟಿ ಏನಿದೆ ಅದನ್ನ ಕೊಡ್ತಾರೆ, ನಿಜವಾದ ಗ್ರೌಂಡ್ ರಿಯಾಲಿಟಿಯನ್ನು ಕೊಡ್ತಾರೆ. ಕೇವಲ ಯಾರನ್ನೋ ಮೆಚ್ಚಿಸ್ಬೇಕು, ಯಾರಿಗೋ ಯಾರ ಕೈಲೋ ಜೈಕಾರ ಹಾಕಿಸ್ಕೋಬೇಕು, ಇನ್ಯಾರ ಹತ್ರನೋ ಸೂಟ್ ಕೇಸ್ ತಗೋಬೇಕು, ಇನ್ಯಾರಿಗೋ ಬಕೆಟ್ ಆಗಬೇಕು ಅಂತ ಯಾರೂ ಕೂಡ ಈ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಲ್ಲ. ಸಮೀಕ್ಷೆಯನ್ನ ಮಾಡುವ ಮೂಲಕ ಹಣವನ್ನು ಗಳಿಸುವಂಥ ಉದ್ಯೋಗವನ್ನು ಮಾಡಲ್ಲ ಇವರು. ಇವರು ಒರಿಜಿನಲ್ ಗ್ರೌಂಡ್ ರಿಪೋರ್ಟ್ ಏನಿದೆ ಆ ಗ್ರೌಂಡ್ ರಿಪೋರ್ಟ್ನ ಕೊಡ್ತಾರೆ. ಯಾರು ಮೆಚ್ಚಬಹುದು, ಯಾರು ಅದನ್ನು ಧಿಕ್ಕರಿಸ್ಬೋದು. ನಾನು ಈಗ ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದರೆ, ಮತ್ತೆ ಪುನಃ ಅಂಥದ್ದೇ ಒಂದು ಡಿಫ್ರೆಂಟ್ ಆದಂಥ ಒಂದು ಸಮೀಕ್ಷೆಯನ್ನು ಜೀರೋ ಗ್ರೌಂಡ್ ರಿಪೋರ್ಟ್ ಬಿಡುಗಡೆ ಮಾಡಿದೆ. ಜೀರೋ ಗ್ರೌಂಡ್ ಏನಿದೆ ಇದು ಬಿಡುಗಡೆ ಮಾಡಿದೆ. ಈ ಬಾರಿ ಕೂಡ ಈ ಜೀರೋ ಗ್ರೌಂಡ್ ರಿಪೋರ್ಟ್ ಏನು ಕೊಡ್ತಾ ಇದೆ ವರದಿಯನ್ನ, ಈ ವರದಿಯನ್ನ ನಮ್ಮ ರಾಷ್ಟ್ರೀಕೃತ ಚಾನೆಲ್ಗಳು ಕಣ್ಣೆತ್ತು ಸಹ ನೋಡಿಲ್ಲ, ಕಣ್ಣೆತ್ತು ಸಹ ನೋಡಿಲ್ಲ. ಇವರೆಲ್ಲ ನೋಡ್ತಾ ಇರೋದು ಯಾವುದು ಅಂದರೆ ಜಿ ಕನ್ನಡ ಮಾಡಿರೋ, ಜಿ ನೆಟ್ವರ್ಕ್ ಮಾಡಿರ್ತಕ್ಕಂಥದ್ದು, ಅಥವಾ ಟೈಮ್ಸ್ now ಮಾಡಿರ್ತಕ್ಕಂಥದ್ದು, NDTV, ಈ ಯಾವ್ಯಾವೆಲ್ಲ ಒಂದು ಇದ್ರ ಕೈಲಿದಾವೋ ಮೀಡಿಯಾಗಳು, ಅವು ಮಾಡಿರ್ತಕ್ಕಂಥ ರಿಪೋರ್ಟನ್ನೇ ದೊಡ್ಡ ದೊಡ್ಡ ರಿಪೋರ್ಟ್ ಆಗಿ ಬಿಂಬಿಸ್ತಾ ಇದ್ದಾರೆ ಅಥವಾ ತೋರಿಸ್ತಾ ಇದ್ದಾರೆ ಜನರಿಗೆ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಗ್ರೌಂಡ್ ರಿಯಾಲಿಟಿ ಸಂಸ್ಥೆ ಏನಿದೆ, ಈ ಒಂದು ಸಂಸ್ಥೆ ಜೀರೋ ಗ್ರೌಂಡ್ ರಿಯಾಲಿಟಿ ಸಂಸ್ಥೆ ಏನಿದೆ, ಈ ಜೀರೋ ಗ್ರೌಂಡ್ ಅನ್ನೋದು ಈ ಒಂದು ಸಂಸ್ಥೆ ಮಾಡಿರ್ತಕ್ಕಂಥ ಪ್ರಿಡಿಕ್ಷನ್ಸ್ ನಾನು ನಿಮ್ಮ ಮುಂದಿರ್ತಾ ಇದ್ದೇನೆ. ಏಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟರೆ ಸೊ ಮತ್ತಿನ್ನೆಲ್ಲೂ ಕೂಡ ಇದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿ ನಾನು ಹೇಳಿದಾಗಲೂ ನನ್ನ ಚಾನಲ್ ಬಗ್ಗೆ ಕೆಲವರು ಕೆಟ್ಟದಾಗಿ ಕಾಮೆಂಟ್ ಹಾಕಿದ್ರು ಇದನ್ನು. ಕಳೆದ 2023ರಲ್ಲೂ ಕೂಡ ನಾನು ಜೀರೋ ಗ್ರೌಂಡ್ ಅವ್ರು ಕೊಟ್ಟಂಥ ಸಂಸ್ಥೆ ಕೊಟ್ಟಂಥ ಸರ್ವೆಯನ್ನು ಮಾಡಿದ್ದೆ. ಸೊ ಆ ಸಂಸ್ಥೆ ಅವತ್ತೇನು ನಾವು ಸಮೀಕ್ಷೆಯನ್ನು ಮಾಡಿದ್ವಿ, ಅದೇ ಸಮೀಕ್ಷೆ ಸೇಮ್ ರಿಸಲ್ಟ್ ಬಂದಿದೆ. ಹಾಗಾಗಿ ಆ ಒಂದು ಸರ್ವೆಯನ್ನು ಇವತ್ತು ನಾನು ಕೈಗೆತ್ಕೊಂಡಿದ್ದೇನೆ, ಅದನ್ನೇ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಇದು ನಾನು ಮಾಡಿದ್ದಾಗಲೇ ಅಥವಾ News 4 kannada ಮಾಡಿದ್ದಾಗಲೇ ಅಲ್ಲ, ಬದಲಾಗಿ ಜೀರೋ ಗ್ರೌಂಡ್ ಅನ್ನೋ ಒಂದು ಸರ್ವೆ ಸಂಸ್ಥೆ ಮಾಡಿರ್ತಕ್ಕಂಥ ರಿಪೋರ್ಟ್ನ ನಿಮ್ಮ ಮುಂದಿಡ್ತಾ ಇದ್ದೇನೆ. ಈ ಒಂದು ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ JDS 0ಯಿಂದ 1 ಸೀಟನ್ನ ಪ್ರಯತ್ನವನ್ನ ಪಟ್ಟರೆ ಒಂದು ಸೀಟನ್ನ ಮಾತ್ರ ಗೆಲ್ಲಬಹುದು. 0ಯಿಂದ 1 ಸೀಟ್ ಗೆಲ್ಲಲಿಕ್ಕೆ ಸಾಧ್ಯ JDSಗೆ. ಎಸ್, ಯಾಕೆಂದ್ರೆ JDS ಕಳೆದ ಬಾರಿ ಕೂಡ ಒಂದನ್ನೇ ಗೆದ್ದಿತ್ತು. ಈ ಬಾರಿ ಕೂಡ ಪ್ರಯತ್ನವನ್ನು ಪಟ್ಟರೆ ಒಂದನ್ನು ಉಳಿಸ್ಕೋಬಹುದು ಒಂದು ಸೀಟನ್ನ ಅಂತ ಹೇಳ್ತಾ ಇದೆ ಈ ಒಂದು ಜೀರೋ ಗ್ರೌಂಡ್ ರಿಪೋರ್ಟ್ ಸಂಸ್ಥೆ. ಹಾಗಾದ್ರೆ ಭಾರತೀಯ ಜನತಾ ಪಕ್ಷ ಎಷ್ಟು ಗೆಲ್ಲುತ್ತೆ? ಭಾರತೀಯ ಜನತಾ ಪಕ್ಷ ಪ್ಲಸ್ JDS ಸೇರಿದಂತೆ ಕೇವಲ 6 ಸ್ಥಾನವನ್ನು ಮಾತ್ರ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ ಈ ಸಂಸ್ಥೆ. ನಿಜವಾಗ್ಲೂ ಇದೊಂದು ರೀತಿ ಅಚ್ಚರಿ ಆಗ್ತಾ ಇದೆ. ಯಾಕೆಂದ್ರೆ ಇದುವರೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಇದು 15ಕ್ಕಿಂತ ಕಡಿಮೆ ಗೆದ್ದಿಲ್ಲ ಅಂತ ಲೋಕಸಭಾ ಚುನಾವಣೆಯಲ್ಲಿ. ಆಲ್ಮೋಸ್ಟ್ ಆಲ್ ಇತ್ತೀಚಿನ ಚುನಾವಣೆಗಳಲ್ಲಿ ಒಂದು ಒಳ್ಳೆ ರಿಸಲ್ಟನ್ನು ಕರ್ನಾಟಕ ಬಿಜೆಪಿ ಕೊಡ್ತಾ ಬಂದಿದೆ. ಕರ್ನಾಟಕದಲ್ಲಿ ಬಹುತೇಕ ಎಲ್ಲ ಜಿಲ್ಲೆಗಳು ಬಿಜೆಪಿ ಪರವಾಗಿ ಮತವನ್ನು ನೀಡ್ತಾರೆ. ಅದರಲ್ಲೂ ಮೋದಿ ಬಂದ ನಂತರ ಅಂತೂ ಕೂಡ ಬಿಜೆಪಿ ಸಂಸದರ ಸಂಖ್ಯೆಯನ್ನು ದ್ವಿಗುಣ ಆಗ್ತಾ ಹೋಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಡಬಲ್ ಆಗ್ತಾ ಹೋಗ್ತಾ ಇದೆ. ಪ್ರತಿ ವರ್ಷ ಕಾಂಗ್ರೆಸ್ ಮತ್ತು JDS ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇತ್ತು. ಬಟ್ ಈ ಬಾರಿ ಈ ಒಂದು ರಿಪೋರ್ಟ್ ಹೇಳ್ತಾ ಇದೆ, ಎರಡು ಅಂಕಿಯನ್ನು ದಾಟಲ್ಲ, ಎರಡು ಅಂಕಿಯನ್ನು ದಾಟಲ್ಲ ಬಿಜೆಪಿ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ? ಎಲ್ರಿಗೂ ಗೊತ್ತಿರೋ 22 ಉಳಿಯುತ್ತೆ, 22 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. 22 ಸ್ಥಾನವನ್ನ ಕಾಂಗ್ರೆಸ್ಗೆ ಕೊಡ್ತಿದ್ದಾರೆ ಇವರು. ಸೊ ನಿಜವಾಗ್ಲೂ ಅಚ್ಚರಿ, ಯಾಕೆಂದ್ರೆ ಕಳೆದ ಬಾರಿ ಕೂಡ ಇದೇ ತರ ಅಚ್ಚರಿಯನ್ನು ಕೊಟ್ಟಿದ್ರು. ಬಟ್ ಅದು ಅಚ್ಚರಿ ಕೊಟ್ಟರು ಕೂಡ ಅದು ಸಕ್ಸಸ್ ಆಗಿತ್ತು. ಬಟ್ ಈ ಸರಿ ಏನಾಗುತ್ತೋ ಗೊತ್ತಿಲ್ಲ. ಟೋಟಲಿ ಇವರ ಪ್ರಕಾರ 22 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ, 6 ಸ್ಥಾನವನ್ನ ಸಾರಿ 5 + 1 ಸ್ಥಾನವನ್ನ, 6 ಸ್ಥಾನ ಅಂದ್ರೆ 5 + 1, 5 + 1 ಸ್ಥಾನವನ್ನ ಬಿಜೆಪಿ ಮತ್ತು JDS ಗೆಲ್ತವೆ ಅಂತ ಹೇಳ್ತಾ ಇದೆ ಈ ಒಂದು ರಿಪೋರ್ಟ್ ವೀಕ್ಷಕರೇ. ಆದರೆ ಇಲ್ಲಿ ಕಾರಣ ಕೊಡ್ತಾ ಹೋಗ್ತಾರೆ ಅವ್ರು. ಯಾವ ಕಾರಣಕ್ಕೆ ಅಂತಂದ್ರೆ, ಏನು ಗ್ಯಾರಂಟಿಗಳನ್ನ ಕೊಟ್ಟಿದೆ ಸರ್ಕಾರ, ಆ ಗ್ಯಾರಂಟಿಗಳು ತುಂಬಾನೇ ವರ್ಕ್ ಆಗ್ತಾ ಇದೆ, ಗ್ಯಾರಂಟಿಗಳು ತುಂಬಾನೇ ವರ್ಕ್ ಆಗ್ತಾ ಇದೆ. ಜೊತೆಗೆ ಶಕ್ತಿ ಯೋಜನೆ ಇದೆಯಲ್ಲ, ಶಕ್ತಿ ಯೋಜನೆಯಿಂದಾಗಿ ಬಹುತೇಕ ಭಾರತೀಯ ಜನತಾ ಪಕ್ಷದ ವೋಟರ್ಸ್ ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ಬಹುತೇಕ ಮಹಿಳಾ ವೋಟರ್ಸ್ಗಳು ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ದಾರೆ. ಆ ಕಾರಣಕ್ಕೆ ಇಲ್ಲಿ ಕಾಂಗ್ರೆಸ್ ಇಷ್ಟು ಸ್ಥಾನವನ್ನು ಗೆಲ್ಲುತ್ತೆ. ಜೊತೆಗೆ ಏನೆಲ್ಲರೂ ಮೋದಿ ವೇವ್ಸ್ ಅಂತ, ಮೋದಿ ವೇವ್ ಇದೆ ಅಂತ ಹೇಳ್ತಿದ್ರು. ಈ ಬಾರಿ ಯಾವುದೇ ಕಾರಣಕ್ಕೂ ಮೋದಿ ಅಲೆ ಕರ್ನಾಟಕದಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಇಲ್ಲ. ಜೊತೆಗೆ ಇವರು ರಾಮ ಮಂದಿರವನ್ನ ಗುರಿಯಾಗಿಟ್ಕೊಂಡು ಮತವನ್ನು ಕೊಡ್ತಾರೆ ಜನ ಅಂದ್ಕೊಂಡಿದ್ರು. ಬಟ್ ರಾಮ ಮಂದಿರ ಅಷ್ಟು ವರ್ಕ್ ಆಗಲಿಲ್ಲ ಇಲ್ಲಿ ಅಂತ ಹೇಳಲಾಗ್ತಾ ಇದೆ ಕರ್ನಾಟಕದಲ್ಲಿ. ಜೊತೆಗೆ ಕರ್ನಾಟಕದಲ್ಲಿ ಮುಖವನ್ನು ತೋರಿಸಿ ಓಟನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ನಾಯಕರುಗಳಿಲ್ಲ ಬಿಜೆಪಿಯಲ್ಲಿ. ಈ ಒಂದು ಸಂಸ್ಥೆ ಹೇಳ್ತಾ ಇರೋ ಪ್ರಕಾರ ಕರ್ನಾಟಕದಲ್ಲಿ ಒಂದು ಒಳ್ಳೆ ಮುಖ ಇಲ್ಲ, ಇವ್ರ ಮುಖವನ್ನ ತೋರಿಸಿ ಇವರ ನಾಯಕತ್ವದಲ್ಲಿ ನಾವು ಓಟನ್ನ ಕೊಡ್ಬೋದು ಅನ್ನೋ ಮುಖಗಳಿಲ್ಲ. ಜೊತೆಗೆ ಯಾರೆಲ್ಲ ಕೆಲಸ ಮಾಡಿದ್ರು ಆ ಕೆಲಸ ಮಾಡಿದಂಥ ಸಂಸದರಿಗೆ ಬಿಜೆಪಿ ಟಿಕೆಟನ್ನ ಕೊಡ್ತಾ ಇಲ್ಲ. ಯಾರೆಲ್ಲ ಕೆಲಸ ಮಾಡಿರ್ಲಿಲ್ವೋ ಅಂಥ ಸಂಸದರಿಗೆ ಬಿಜೆಪಿ ಟಿಕೆಟ್ ಮಳೆ ಆಗ್ತಾ ಇದೆ. ಇವೆಲ್ಲವೂ ಕೂಡ ಇಲ್ಲಿ ಸೇರುತ್ತೆ. ಜೊತೆಗೆ ಟಿಕೆಟ್ ಈಗಿನ ಒಂದು ಸಮೀಕ್ಷೆ ಪ್ರಕಾರ ಭಾರತೀಯ ಜನತಾ ಪಕ್ಷದಲ್ಲಿ ಬಂಡಾಯ ಆಗುತ್ತೆ. ಒಂದ್ ವೇಳೆ ಯಾರು ಬಂಡಾಯ ಹೇಳಲಿಲ್ಲ ಅಂದ್ರೂ ಕೂಡ ಅವರವ್ರ ಕಾಲನ್ನ ಅವರೇ ಎಳೆದು ಸೋಲಿಸ್ತಾರೆ ಅಂತ ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ ವೀಕ್ಷಕರೇ. ಟೋಟಲಿ ಸಮೀಕ್ಷೆ ಏನಾದರೂ ಹೇಳ್ಬೋದು, ಫೈನಲ್ ಆಗಿ ಮತದಾರ ಯಾರಿಗೆ ಮತವನ್ನು ಕೊಡ್ತಾನೆ ಅದೇ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು. ಟೋಟಲ್ ಆಗಿ ಈ ಒಂದು ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ 20ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಬಟ್ I don't know ಇದೆಷ್ಟು ಸತ್ಯ ಆಗುತ್ತೆ ಅನ್ನೋದು ನಿಜವಾಗ್ಲೂ ಅಚ್ಚರಿ ಆಗ್ತಾ ಇದೆ. ಬಟ್ ರಿಸಲ್ಟ್ ಬಂದ ಮೇಲೆ ಅಷ್ಟೇ ಗೊತ್ತಾಗಬೇಕು ಈ ಬಾರಿ ಈ ಜೀರೋ ಗ್ರೌಂಡ್ ರಿಪೋರ್ಟ್ ಅನ್ನೋ ಒಂದು ಸಂಸ್ಥೆ ಕೊಟ್ಟಿರ್ತಕ್ಕಂಥ ಸಮೀಕ್ಷೆ ಪ್ರೆಡಿಕ್ಷನ್ಸ್ ಸತ್ಯ ಆಗುತ್ತಾ ಅಂತ.